ವೇಶ್ಯವಾಟಿಕೆ ನಡೆಸುತ್ತಿದ್ದ ಮನೆಯ ಮೇಲೆ ದಾಳಿ. ಇಬ್ಬರು ಮಹಿಳೆಯರು ಸೇರಿ ಓರ್ವ ಯುವಕನ ಸೆರೆ. ಚಿಂತಾಮಣಿ ನಗರದ ನರಸಿಂಹಪೇಟೆಯ ಗರಡಿ ಮನೆ ಸಮೀಪದ ಮನೆಯೊಂದರಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಿದ್ದ ಮನೆಯ ಮೇಲೆ ಚಿಂತಾಮಣಿ ನಗರ ಠಾಣೆ ಪೊಲೀಸರು ದಾಳಿ ನಡೆಸಿ ಮನೆಯ ಮಾಲೀಕರಾದ ಮಹಿಳೆ ಸೇರಿದಂತೆ ಇಬ್ಬರು ಮಹಿಳೆಯರು ಓರ್ವ ಯುವಕನನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಖಚಿತ ಮಾಹಿತಿಯ ಮೇರೆಗೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್, ನಗರ ಠಾಣೆಯ ಪಿಎಸ್ಐ ನಾರಾಯಣಸ್ವಾಮಿ, ಪ್ರಕಾಶ್ ಸೇರಿದಂತೆ ಮಹಿಳಾ ಮತ್ತು ಪುರುಷ ಸಿಬ್ಬಂದಿ ಗುರುವಾರ ಮಧ್ಯಾಹ್ನ ಸುಮಾರು 3 ಗಂಟೆಯ ಸಮಯದಲ್ಲಿ ಈ ದಾಳಿ ನಡೆಸಿದ್ದಾರೆ. ಸುಮಾರು ಅರ್ಧಗಂಟೆಗೂ ಹೆಚ್ಚು ಕಾಲ ಪೊಲೀಸ್ ಅಧಿಕಾರಿಗಳು ಮತ್ತು ತಂಡ ಸದರಿ ಮನೆಯನ್ನು ಸುತ್ತುವರಿದು ಸದರಿ ಮನೆಯಿಂದ ಯಾರೂ ಹೊರಹೋಗದಂತೆ ತಡೆಯೊಡ್ಡಿ ಈ ದಾಳಿ ನಡೆಸಿದ್ದು, ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಎಲ್ಲ ಯಾರು ಫೋನ್ ಮಾಡ್ತಾರೆ ಟೈಮ್ ಹೇಳ್ತಾರೆ ನೋಡಿ ನಾಳೆ ಫೋನ್.
Eshwaragowda sir.
ಅವನಿಗೂ ಫಿಕ್ಸ್ ಸ್ವಲ್ಪ ಏನಾದ್ರು.
ಆಯಮ್ಮ.
ಯಾರು ಕರ್ಕೊಂಬರ್ಬೇಡ, ಯಾರು ಲೇಡಿ, ವಯಸ್ಸಾದ ಲೇಡಿ.
ವೈರಸ್ ಅಟ್ಯಾಕ್ ಆಗ್ಬಿಟ್ರೆ. ವೈರಸ್.
<laughs>